ಹಾ,
ಅವರು ಇಷ್ಟೊತ್ತು ಹೇಳಿದ್ದೇನು, ಬೇರೆಯವರನ್ನ ಕೊಲ್ಲೋದು ಮುಸ್ಲಿಂ ಧರ್ಮ ಅಲ್ಲ, ಬೇರೆಯವರನ್ನ ಕೊಲ್ಲು ಅಂತ ಹೇಳಿ ಕುರಾನ್ ಹೇಳಿಲ್ಲ, ಇದೆಲ್ಲ ಹ್ಯುಮ್ಯಾನಿಟಿನೇ ಅಲ್ವಾ ಸರ್?
ಹೌದು ಹೌದು ಅಲ್ಲ, ಹೌದು ಹೌದಲ್ಲ. ಹ್ಯುಮ್ಯಾನಿಟಿ ಬಗ್ಗೆ ನೀಟಾಗಿ ತುಂಬಾ ಸ್ಪಷ್ಟವಾಗಿ ಉಮರ್ ಅವ್ರು ಹೇಳಿದ್ರು.
ಮತ್ತಿನ್ನೇನು?
ನಮ್ಮ ಆಗಿನ ಕಾಲದ ಹಜರತ್ ಉಮರ್ ಅವರು ತಿಳಿಸ್ತಾ ಇದ್ರು, ಈಗಿನ ಕಾಲದಲ್ಲಿ ಉಮರ್ ಅವರು ತಿಳಿಸಿದ್ರು. ಸಾದಿಕ್ ಪಾಷಾ ಅವರು ಹೇಳಿದ್ರು ಹ್ಯಾಪಿ ಬರ್ಡೇ ಮಾಡಕ್ಕೆ ಬರ್ತಡೇಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಅವರು ಬಹಳಷ್ಟು ಸ್ಪಷ್ಟವಾಗಿ ತಿಳಿಸಿದ್ರು. ನಮ್ಮ ಮುಸಲ್ಮಾನರು ಖತ್ರೆ ಮೇ ಹೈ ಅಂದ್ರೆ ಎಲ್ಲಿಂದ ಖತ್ರೆ ಮೇ ಗೊತ್ತಾ? ನಮ್ಮ ಮಸೀದಿಗಳಲ್ಲಿ ಆಗ್ಲಿ, ನಮ್ಮ ಧರ್ಮದ ಗುರು ಅಂತ ನಾವೇನ್ ಹೇಳ್ತೀವಿ, ಇದೇ ಧರ್ಮದ ಗುರುಗಳು ಇವ್ರಿಗೆ ನಾವು ವಕ್ಫ್ ಬೋರ್ಡ್ ಚೇರ್ಮನ್ ಮಾಡಿದಾಗ ಇವರು ಬಿಜೆಪಿ ಬೂಟ್ ನೆಕ್ಲಿಕ್ಕೆ ಅವ್ರ ಹತ್ರ ಹೋಗಿ ಕೇಳಿ ಇಲ್ಲಿ ಏನು ಗೊತ್ತಾ, ನಮ್ಮ ರಾಜ್ಯದ ಜನಗಳಲ್ಲಿ ಧರ್ಮದ ಗುರು
I am sorry sir, ನಾವಿಲ್ಲಿ ಯಾರ್ದು personal, sorry sorry sir, I am sorry.
ಕೇಳಿ ನಾನೇ ಇಲ್ಲ ಕೇಳಿ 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 ಕೇಳಿ
ಹಾ ಮುಸ ಅಲ್ಲ, ನಮ್ಮ ಮುಸಲ್ಮಾನರು ಒಂದ್ ನಿಮಿಷ ಏ ಅಲ್ಲ ಅಲ್ಲ ನಮ್ಮ ಮುಸಲ್ ಹಾ ಬೇಡ, ಸುಮ್ನೆ ಇರ್ರಿ ನೀವು.
ಆಯ್ತು, ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ ಕೇಳಿಸ್ಕೊಳ್ಳಿ ಸರ್.
ಮಾತಾಡ್ತಾ ಇಲ್ವಾ ನಾವು? ನೀವು ಮಾತಾಡ್ಬೇಕಾದ್ರೆ ಸುಮ್ನೆ ಇರ್ಲಿಲ್ವಾ?
ನಾನು ಅದನ್ನೇ ಹೇಳಿದ್ದೀನಿ, ನಾನು ಅದನ್ನೇ ಹೇಳಿದ್ದೀನಿ, ನಾನು ಅದನ್ನೇ ಹೇಳಿದ್ದೀನಿ.
ಇಲ್ದಿದ್ದೆಲ್ಲ ಮಾತಾಡಿದ್ರಿ, ಸುಮ್ನೆ ಇದ್ವಿ ನಾವು. ಇಲ್ಲಿ ನೋಡಿ ಏನ್ ಗೊತ್ತಾ, ಯಾವುದೇ ಹಿಂದೂ ಹಿಂದೂಸ್ತಾನಿಯರು ನಾವೆಲ್ಲರೂ, ಯಾವುದೇ ಹಿಂದೂ ಆಗ್ಲಿ ಮುಸ್ಲಿಮ್ಸ್ ಆಗ್ಲಿ, ಯಾವುದೇ ಕೂಡ ಯಾರೇ ಕೂಡ ಭಯೋತ್ಪಾದಕ ಚಟುವಟಿಕೆಗಳಿಗೆ ಭಾಗವಹಿಸಿದ್ರೆ ಅವನು ಆತಂಕವಾದಿನೇ ಅಂತ ಹೇಳ್ತೀವಿ ನಾವು.
ಕೇಳಿ ಕೇಳಿ
ಯಾವುದೇ ರೀತಿ ಆತಂಕವಾದಿಗಳನ್ನ ವಹಿಸ್ಕೊಳ್ಳೋದಲ್ಲ. ಇನ್ನೊಂದು ಮುಸಲ್ಮಾನರು ವಿಷಯ ಬಂದಾಗ, ಈಗ ಅವರು ಸಾದಿಕ್ ಅವರು ವಿಷಯ ಹೇಳಿದ್ರು, ವಿಚಾರ ಬಂದಾಗ ನಾವು ಅದಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಟ್ರು. ನೀವು ನಮ್ಗೇನು ಧರ್ಮ ಗುರುಗಳು ಅಂತ ಹೇಳಿದ್ರೆ ನಮ್ಮೆಲ್ಲಾ ಮುಸಲ್ಮಾನರಿಗೆ ನಾವೇನು ಲೀಸ್ಗೆ ಹಾಕೊಂಡಿಲ್ಲ. ಮೊದಲು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ. ಏನಂತ ಹೇಳಿದ್ರೆ ಮುಸಲ್ಮಾನರು ಈಗ ಜೈ ಹನುಮಾನು ಜ್ಞಾನ ಗುಣ ಸಾಗರ್ ಜೈ ಪತೀಶ್ ತೆರಿ ಸೃಷ್ಟಿ ಉಜಾಗರ್ ರಾಮ ದೂತ ಅತಿಲುತೆ ಬಲಿಧಾಮ ಅಂಜಲಿ ಪುತ್ರ ಪವನ ಸಾತ ನಾಮ, ಇದು ಓದಿ ಇದ್ರ ಅರ್ಥ ಮಾಡ್ಕೊಂಡು ಯಾರು ಕೂಡ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ. ಇನ್ನಮಲ್ ಅಮಾಲಿನ ಬಿನ್ನಿಯತಿ ಅಮಾಲ್ ಕಾ ದಾರೋ ಮದಾರ್ ನಿಯತೋ ಪರ್ ಹೈ ಅಂದವರು ಯಾರು ಕೂಡ ಇಂತಹ ಇದರಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ. ಸೊ ಹಾಗಾಗಿ ನಿಮ್ಗೆ ಹೇಳೋದೇನಂತ ಹೇಳಿದ್ರೆ, ನೀವು ರಾಜಕೀಯವಾಗಲ್ಲ, ಇದರಲ್ಲಿ ಧರ್ಮಗಳು ಅಂದವರು ಧರ್ಮ ಗುರುಗಳಂದವ್ರಿಗೆ ನಮ್ಮ ಯುವಕರಿಗೆ ನೀವು ಯಾವ ರೀತಿ ಮಾರ್ಗದರ್ಶಕರಾಗ್ಬೇಕಂತ ಹೇಳಿದ್ರೆ,
ಯಾವ ಕನ್ನಡನ ಇದು?
ಅವನ್ ಯಾರೋ ಕಾರಲ್ಲಿ ಬಾಂಬಿದ್ದಿದ್ದು, ಅವನ್ ಯಾರೋ ತಗೊಂಡ್ ಬಂದ್ ಕೊಟ್ಟಿದ್ದು, ಅವನ್ ಯಾರೋ ಕೊಟ್ಟಿದ್ದಲ್ಲ. ಸಾದಿಕ್ ಪಾಷಾ ಅವ್ರು ಹೇಳೋ ತರ ನಮಗೆ ಸರಿಯಾದ ದಾರಿನೇ ಹೇಳ್ಬೇಕು ಹೊರತು ತಪ್ಪನ್ನು ಬಂದ್ರು ಕೂಡ ಅದನ್ನ ತಿದ್ದು ಅಂತ ಕೆಲಸ ನಿಮ್ದಾಗಿರ್ತದೆ. ಇವತ್ತು ನೀವು ನಮ್ಗೆ ಲೀಸ್ ಆಗೋ ರೀತಿ ಮಾತಾಡುವಂತ ಕೆಲಸ ಅಲ್ಲ.
ಆಯ್ತು ಆಯ್ತು ಸರ್, ಇನ್ ಸಿಂಪಲ್ ಇನ್ ಸಿಂಪಲ್
ಸ್ಮಿತಾ
ಇನ್ನೊಂದು
ಸಮರ್ಥನೆ
ಸ್ಮಿತಾ ಸ್ಮಿತಾ ಇಲ್ಲ ಇಲ್ಲ ಇಲ್ಲ
ಮೇಡಮ್.
ಮಾಡ್ಕೊಳ್ಳೋದ್ ಬಿಟ್ಬಿಟ್ಟು ನೇರವಾಗಿ ಖಂಡಿಸಿ.
ಸಾಲಿ ಬಸ್ ಸ್ಮಿತಾ
ಅಲ್ಲ, ಪ್ರಶ್ನೆ ಕೇಳಿರೋದು ಅವ್ರಿಗಾಗಿರೋದ್ರಿಂದ ಅವ್ರು ಉತ್ತರ ಕೊಡ್ಲಿ.
ಯಾಕಂದ್ರೆ ನಾವೆಲ್ಲರೂ ಕೂಡ
ಸ್ಮಿತಾ ಸ್ಮಿತಾ
ಆಯ್ತು ಸರ್, ಸರ್ ಒಂದೂವರೆ ನಿಮಿಷ ಪ್ರಶ್ನೆ ಕೇಳಿದ್ರ ಉತ್ತರ ಬೇಕಾ ಬೇಡವಾ?
ಮೇಡಮ್ ಒಬ್ಬರ ವಿಚಾರ ಬಂದಾಗ ಕೈ ಹಿಡ್ಕೊಂಡು ಆಚೆ ಬಂದಿದ್ವಿ, ಭಯೋತ್ಪಾದಕರ ವಿಚಾರ ಬಂದಾಗ್ಲೂ ಕೂಡ ನಾವು ಅವ್ರ
ಸ್ಮಿತಾ
ಆಯ್ತು ಸರ್, ಟೇಕನ್ ಅಷ್ಟೇ.
ವಿರುದ್ಧವಾಗಿ ಆಚೆ ಬರ್ಲೇಬೇಕು ಅಂತ.
ಸಿಂಪಲ್ ಆಗಿ ವಕ್ಫ್ ಬೋರ್ಡ್ ವಿಚಾರದಲ್ಲಿ ಹೆಂಗ್ ಒಗ್ಗಟ್ಟು ಕಾಣಿಸ್ತೋ, ಭಯೋತ್ಪಾದನೆ ವಿಚಾರದಲ್ಲೂ ಕೂಡ ಅದನ್ನ ಖಂಡಿಸ್ಲಿಕ್ಕೆ ಒಗ್ಗಟ್ಟು ಬರ್ಲಿ ಮುಸಲ್ಮಾನರಲ್ಲಿ ಅಂತ ಹೇಳಿ.
ಒಂದನೇದವರು ಮುಸ್ಲಿಮ್ಗೆ ಅರ್ಥ ಕೊಟ್ಟದ್ದು ತಪ್ಪು. ಹಾಗೆ ಎಲ್ಲಿ ಕುರಾನಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಮುಸ್ಲಿಂ ನಾನು ಅರ್ಥ ಕೊಟ್ಟೆ, ಅದು ಬೇರೆ ಇದ್ರೆ ಅವರೆಲ್ಲಿ ಕಲಿತಿದ್ದಾರೆ ನನ್ಗೆ ಗೊತ್ತಿಲ್ಲ. ಒಂದು ಮತ್ತೊಂದು ಏನಂತ ಹೇಳ್ತಾ ಇದ್ದಾರೆ ಅವರು, ಏನಂತ ಹೇಳಿದ್ರೆ ನಾವು ಅದನ್ನು ಒಪ್ಪಬೇಕು ಅಂತ ಹೇಳಿ. ಅವರು ಒಪ್ಕೊಳ್ಳಿ, ನಾವು ಮುಸ್ಲಿಂ ಸಮುದಾಯ ಒಪ್ಪಲ್ಲ. ಯಾಕಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಹಲವಾರು ಕಾರಣಗಳಿವೆ. ಅದೇ ರೀತಿಯಲ್ಲಿ ಹಲವಾರು ಘಟನೆಗಳು ನಡೆದಿದೆ. ಹಲವಾರು ಜನರು ಜೈಲಲ್ಲಿ ಕೊಲಿತಾ ಇದ್ದಾರೆ ಈಗಲೂ, ಡಿಜಿಯಲ್ಲಿ ಕೆಜಿಯಲ್ಲಿ ಇದರಲ್ಲೆಲ್ಲ. ಆದ್ರಿಂದ ನಾವು ಅದನ್ನು ಒಪ್ಕೊಳ್ಬೇಕು ಅಂತ ಅದು ಅವರ ಅಭಿಪ್ರಾಯ, ನಮ್ದಲ್ಲ, ಮುಸಲ್ಮಾನರದ್ದು ಅಲ್ಲ. ನಾನು ಹೇಳ್ತಾ ಇರೋದು ಮತ್ತೊಂದು ವಕ್ಫ್ ಬೋರ್ಡ್ ಇದ್ದು, ವಕ್ಫ್ ಬೋರ್ಡ್ ಅಲ್ಲಿ ಬರುವಾಗ ಅದು ನಮ್ಮ ಅಸ್ತಿತ್ವದ ವಿಚಾರ. ಅಸ್ತಿತ್ವದ ವಿಚಾರಕ್ಕೆ ಬಂದಾಗ ಪ್ರತಿಭಟನೆ, ಅದೇ ರೀತಿಯಲ್ಲಿ ಕಾನೂನು ಹೋರಾಟ ನಾವು ಮಾಡಿದ್ವಿ.
ಟೆರರ್ ಅಟ್ಯಾಕ್ ದೇಶದ ಅಸ್ತಿತ್ವದ ಪ್ರಶ್ನೆ ಅಲ್ವಾ sir?
N R N R N R C ವಿಚಾರ ಬಂದಾಗಲೂ ನಾವು ಮಾಡಿದ್ದೀವಿ.
ಟೆರರ್ ಅಟ್ಯಾಕ್ ಆದಾಗ ದೇಶದ ಅಸ್ತಿತ್ವದ ಪ್ರಶ್ನೆ.
ಒಂದು ಸ್ಮಿತಾ, ನಿಮ್ಮ ಪ್ರಶ್ನೆಗೆ ಉತ್ತರಿಸ್ತೀನಿ. ಅವರಿಗೆ ನಾನು ಹೇಳ್ತಾ ಇರೋದು, ಅವರಿಗೆ ಅವರು ಹೇಳುವಾಗ ಅವರ ಮಾನಸಿಕತೆಗೆ ನನಗೆ ಉತ್ತರ ಕೊಡೋಕ್ಕಾಗಲ್ಲ. ನಾನು ಪವಿತ್ರ ಕುರಾನಿಂದ ಉತ್ತರ ಕೊಟ್ಟಿದ್ದೀನಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಬಿ ವಚನಗಳಿಂದ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಧರ್ಮ ಗ್ರಂಥಗಳಲ್ಲಿ ಏನಿದೆಯೋ ಅದನ್ನು ಹೇಳಿದ್ದೀನಿ. ಅದರಲ್ಲಿ ಈ ಕರ್ನಾಟಕದ ನೈಂಟಿ ನೈನ್ ಪರ್ಸೆಂಟ್ ಮುಸಲ್ಮಾನರಿಗೂ ಅರ್ಥ ಆಗತ್ತೆ, ಅರ್ಥ ಮಾಡಿದ್ದಾರೆ.
ಅಲ್ಲಾಹನ ಆರಾಧಿಸಿದ್ರೆ ಅಲ್ಲಾಹ ಅಂತೇಳಿ ಹೇಳಿ ಮಾತ್ರ ಆರಾಧಿಸಿದ್ರೆ ಅವ್ನು ಮುಸ್ಲಿಮು.
ಇಲ್ಲ, ಅದ್ರ ಬಾತ್ ನಾನು ಅದು ನೋಡಿ, ಕಾಫರ್ ಅಂತ ಶಬ್ದ ಇದೆಯಲ್ಲ, ನಾನು ಈ ಶಬ್ದದಿಂದ ಕ್ಷಮೆ ಕೇಳ್ತೀನಿ.
ಆ ಆಹಾ.
ಎಲ್ಲ ಹಿಂದೂಗಳು ಕಾಫರ್ ಅಲ್ಲ, ಒಂದು ಮಾತು. ಇದು ಏನಾಗಿದೆ, ಕಾಫರ್ ಶಬ್ದ ಏನಾಗಿದೆ, ಅವನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಕಾಫರ್ ಅಂದ್ರೆ ನೋಡಿ, ಈಗ ಯಾ ಬೇರೆ ಹಿಂದೂ ಬಾಂಧವರಿಗೆ ಕಾಫರ್ ಅಂತ ಹೇಳಂಗಿಲ್ಲ, ಕಾಫರ್ಗೆ ಕಾಫರ್ ಮತ್ ಬೋಲು ಅಂತ ಹೇಳಿದ್ದಾರೆ. ಈಗ ನೋಡಿ, ನಮ್ಮ ಹಿಂದೂ ಬಾಂಧವರು ಏನನ್ನ, ಈಗ ನಾನು ಮುಸಲ್ಮಾನ, ನನ್ನ ಧರ್ಮ ಒಳ್ಳೇದು ಧರ್ಮ, ನೀವು ಪವಿತ್ರಾದ ಧರ್ಮ ನಿಮ್ದು, ನಿಮ್ಮ ಪ್ರವಾದಿಯವರು ಪವಿತ್ರ ಆದವರು ಅಂತ ನೀವು ಇಸ್ಲಾಂನಲ್ಲಿ ಬಂದ್ಬಿಟ್ರೆ ನಿಮ್ದು ಇದು ಒಂಬತ್ತನೇ ಸ್ಥಾನ, ನಂದು ಒಂದು ಅಂದ್ರೆ ಒಂಬತ್ತನೇ ಸ್ಥಾನ ಅಷ್ಟು ರೆಸ್ಪೆಕ್ಟ್ ನಿಮ್ಗೆ, ನೀವು ಧರ್ಮ ಮುಸಲ್ಮಾನ ಆದ್ರೆ. ಆದ್ರೆ ನಾವು ನಿಮಗೆ ಕಾಫರ್ ಹೇಳ್ಬಿಟ್ರೆ, ಏನನ್ನ ನನ್ನನ್ನಿಗೆ ಯಾರನ್ನ ಕಾಫರ್ ಹೇಳ್ಬಿಟ್ರೆ, ನನ್ ಕಾಫರ್ ಅಂತ ಕರೆದ್ರೆ ನಾನು ಸತ್ತೋ ಟೈಮ್ ನಲ್ಲಿ ಈ ಧರ್ಮ ಮುಸಲ್ಮಾನ್ ಧರ್ಮ ಒಳ್ಳೇದಿತ್ತು ಅಂತ ಹೇಳಿದ್ರೆ ಅವನು ಮುಸ್ಲಿಂ ತರಾನೇ ಅದು.
ಸರಿ, ಅವ್ರು ಅವ್ರು ಕೇಳಿದ ಪ್ರಶ್ನೆ.
ಇನ್ನು ಇನ್ನೊಂದು ಮೇಡಮ್, ಇನ್ನೊಂದು ಮಾತು, ಕಾಫರ್ದು ನೋಡಿ, ಕಾಫರ್ ಅಂದ್ರೆ ಯಾರು ಇನ್ಸಾನಿಯತ್ ಕಾ ದುಶ್ಮನ್, ಯಾರು ಅಮಾಯಕರನ್ನು ಕೊಲ್ತಾರೆ, ಯಾರನ್ನು ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾರೆ, ಯಾರು ಧರ್ಮದ ವಿರೋಧ ಕೆಲಸ ಮಾಡ್ತಾರೆ, ಅವರನ್ನು ಕಾಫಿರ್ ಅಂತ ಹೇಳೋದು. ಯಾರು ಹಿಂದೂ ಬಾಂಧವರು ಮುಸಲ್ಮಾನ ಅಮಾಯಕರ ಕೊಲ್ಲಲ್ಲ ಅಂತ ಕೊಲ್ತಾರಲ್ಲ ಅಂತವ್ರನ್ನು ಕಾಫಿರ್ ಅಂತ ಹೇಳೋದು.
ಆಯ್ತು, ಉಮರ್ ಶರೀಫ್ ಅವ್ರು ಹೇಳಿ, ಯಾರು ಕಾಫಿರ್ ಅಂದ್ರೆ ಯಾರು? ಕಾಫಿರ್ ಅಂದ್ರೆ ಯಾರು? ಆಯ್ತು, ಉಮರ್ ಶರೀಫ್ ಉಮರ್ ಶರೀಫ್
ಇವಾಗ ಕ್ಲಿಯರ್ ಆಗಿ ಮಾತಾಡೋಣ, ಇವಾಗ ಮಾತಾಡೋಣ ನೋಡಿ. ಮುಸ್ಲಿಂ ಮತ್ತೆ ಕಾಫಿರ್. ಮುಸ್ಲಿಂ ಅಂದ್ರೆ ಯಾವನು ದೇವನಿಗೆ ಶರಣಾಗಿದನೋ ಅವನಿಗೆ ಮುಸ್ಲಿಂ ಎಂಬ ಪದ. ಕಾಫಿರ್ ಅಂದ್ರೆ ಯಾವ ಒಬ್ಬ ವ್ಯಕ್ತಿ ಈ ಧರ್ಮವನ್ನು ತಿರಸ್ಕರಿಸ್ತಾನೋ ಅವನು ಕಾಫಿರ್. ಇದು ಇದರಲ್ಲಿ ಮುಸ್ಲಿಂನಲ್ಲಿ ನಾಲ್ಕು ವಿಧ, ಅಂದ್ರೆ ಮುಸ್ಲಿಂ ಮೂರು ವಿಧಗಳನ್ನು ನಾವು ಅರ್ಥ ಮಾಡ್ಕೋಬಹುದು ಪಂಡಿತರು ಇಲ್ಲದ್ರೆ. ಒಬ್ಬ ಮುಸ್ಲಿಂ ಒಂದು ಇಸ್ಲಾಮಿಗೆ ಬರೋನು, ಎರಡನೇ ಲೆವೆಲ್ ನಲ್ಲಿ ಇರೋನು ಮೂಮಿನ್.
ಮೂಮಿನ್.
ಮೂಮಿನ್ ಅಂದ್ರೆ ಅವನು ಮನಸ್ಸು ಪೂರ್ತಿ ದೇವನ ಬಗ್ಗೆ ನಂಬಿಕೆ ಎಲ್ಲವನ್ನೂ ಅರ್ಥ ಮಾಡ್ಕೊಂಡಿರೋನು. ಮೂರನೇ ಅವನು ಮೊಹ್ಸಿನ್, ಅಂದ್ರೆ ಅವನಿಗೆ ಎಹಸಾನ್ ಇದೆ, ಅಂದ್ರೆ ದೇವನನ್ನು ನೋಡುವ ರೀತಿಯಲ್ಲಿ ಅವನು ಆರಾಧನೆ ಮಾಡುವನು.
ಸೊ ಹಾಗಾಗಿ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಅದೇ ರೀತಿಯಲ್ಲಿ ಕಾಫಿನಲ್ಲಿ ನಾಲ್ಕು ವಿಧ. ಒಂದು ಒಂದು ಮುಆಹಿದ್, ಯಾರು ಒಡಂಬಡಿಕೆ ಮಾಡಿದಾರೋ ಅವರನ್ನ ಮುಆಹಿದ್ ಅಂತ ಹೇಳ್ಕೊತೀವಿ. ಮತ್ತೆ ಮುಸ್ತಮಿನ್, ಯುದ್ಧ ಕಾಲದಲ್ಲಿ ಕೂಡ ಅವನ ಖಡ್ಗವನ್ನು ಕೆಳಗೆ ಬಿಟ್ಬಿಟ್ರೆ ಅವನು ಮುಸ್ತಮಿನ್ ಆಗ್ತಾನೆ, ಅವನಿಗೆ ನಾವು ಬಂದು ಆಶ್ರಯ ಕೊಡ್ಬೇಕಾಗಿರತ್ತೆ. ಮತ್ತೆ ಇನ್ನೊಬ್ಬ ಜಿಮ್ಮಿ, ಜಿಮ್ಮಿ ಅಂದ್ರೆ ಅವನು ಒಬ್ಬ citizen of an Islamic country, ಅವನ ಮೇಲೆ ನಮ್ಗೆ ಜಿಮ್ಮೆದಾರಿ ಇದೆ, ಅವನನ್ನ ನಾವು ಜೋಪಾನಾಗಿ ನೋಡ್ಕೊಳ್ಬೇಕು, ಅವನಿಗೆ ಕೊಡ್ಬೇಕಾಗಿರುವ ಹಕ್ಕುಗಳನ್ನು ಕೊಡ್ಬೇಕಾಗುತ್ತೆ, ಅವನು ಜಿಮ್ಮಿ ಆಗ್ತಾನೆ. ನಾಲ್ಕನೇ ವಿಧ ಬಂದು ಮುಹಾರಿಬ್, ಅಂದ್ರೆ ಹರ್ಬಿ. ಯಾವೊಬ್ಬ ವ್ಯಕ್ತಿ ಯುದ್ಧ ಮಾಡಕ್ ಬರ್ತಾನೋ ಖಡ್ಗ ಇಟ್ಕೊಂಡು ಅವನ ಮೇಲೆ ಮಾತ್ರ ಯುದ್ಧ ಮಾಡಕ್ಕೆ ಇಸ್ಲಾಂ ಅನುಮತಿ ಕೊಟ್ಟಿದೆ. ಯಾರಲ್ಲಿ ಯುದ್ಧ ಹಿಡಿಯಲ್ಲೋ ಅವ್ರ ಮೇಲೆ ಯುದ್ಧ ಮಾಡಕ್ಕೆ ಇಸ್ಲಾಂ ತಡೆ ಮಾಡತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಿಮಗೆ ನಿಮ್ಮ ಧರ್ಮ ನೀವು ಪಾಲಿಸಕ್ಕೆ ನಿಮಗೆಲ್ಲ ರೈಟ್ಸ್ ಇದೆ. ಲಕುಂ ದೀನುಕುಂ ವಲಿಯದೀನ್, ಲಕುಂ ದೀನುಕುಂ ವಲಿಯದೀನ್, ನಿಮ್ಮ ಧರ್ಮ ನಿಮಗೆ, ನಮ್ಮ ಧರ್ಮ ನಮಗೆ ಅಂತ ಕುರಾನಿನ ಸೂಕ್ತ ಹೇಳ್ಕೊಳ್ಳುತ್ತೆ. ಹಾಗಾಗಿ ಯಾರ ಮೇಲೂ ಕಡ್ಡಾಯವಾಗಿ ಇವ್ರು ಇಸ್ಲಾಂ ಬರ್ಬೇಕಂತ ಏನಿಲ್ಲ.
ಸರಿ ಸರಿ ಸರ್, ಅಲ್ಲಿಂದ ಬಂದ ಒಂದು ಪ್ರಶ್ನೆ, ಬಹುಶಃ ಮೌಲ್ವಿ ಅವರು ಉತ್ತರ ಕೊಡಬಹುದು ಅನ್ಸುತ್ತೆ. ಅಲ್ಲಾಹನನ್ನ ನಂಬಿ ಅಲ್ಲಾಹನನ್ನ ಪ್ರಾರ್ಥನೆ ಮಾಡೋರು ಮಾತ್ರ ಮುಸಲ್ಮಾನರ? ಅದನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡ್ತಿದ್ರು ಕೂಡ ಅವ್ರು ಕಾಫಿರ್ ಆಗ್ಬಿಡ್ತಾರ?
ಏಕದೈವೋಪಾಸನೆಯಲ್ಲಿ ಯಾರಿರ್ತಾರೆ ಅವರು ಮುಸಲ್ಮಾನರಾಗ್ತಾರೆ. ಏಕದೈವೋಪಾಸನೆಯಲ್ಲಿ ಇರದವರ ಬಗ್ಗೆ ಕಾಫಿರ್ ಅಂತ ಹೇಳ್ತೀವಿ. ಅದರ ಅರ್ಥ ಕಾಫಿರನ್ನು ಕೊಲ್ಬೇಕು, ಅವರು ಹಿಂಸೆಗಾರರು ಎಂಬುದ ಎಂಬುದರ ಆ ಅಪಾರ್ಥವನ್ನು ಬಿಡಬೇಕು ಅಂತ ಹೇಳ್ತಾರೆ.
ಕ್ಲಿಯರ್ ಆಗಿ ಮಾತಾಡೋಣ ಇವಾಗ, ಮಾತಾಡೋಣ ನೋಡಿ. ಮುಸ್ಲಿಂ ಮತ್ತೆ ಕಾಫಿರ್. ಮುಸ್ಲಿಂ ಅಂದ್ರೆ ಯಾವನು ದೇವನಿಗೆ ಶರಣಾಗಿದನೋ ಅವನಿಗೆ ಮುಸ್ಲಿಂ ಎಂಬ ಪದ. ಕಾಫಿರ್ ಅಂದ್ರೆ ಯಾವ ಒಬ್ಬ ವ್ಯಕ್ತಿ ಈ ಧರ್ಮವನ್ನು ತಿರಸ್ಕರಿಸ್ತಾನೋ ಅವನು ಕಾಫಿರ್.
ಓ ಏನ್ಲ ಇವನು ಆಡಿದ್ದಾಡು ಕಿಸ್ಬಾಯ್ದಾಸ ಅಂತ ಅದನ್ನೇ ಹೇಳ್ತಾವನಲ್ಲ.
ಇದು ಇದರಲ್ಲಿ ಮುಸ್ಲಿಂನಲ್ಲಿ ನಾಲ್ಕು ವಿಧ, ಅಂದ್ರೆ ಮುಸ್ಲಿಂನಲ್ಲಿ ಮೂರು ವಿಧಗಳನ್ನು ನಾವು ಅರ್ಥ ಮಾಡ್ಕೋಬಹುದು ಪಂಡಿತರು ಇಲ್ಲದ್ರೆ. ಒಬ್ಬ ಮುಸ್ಲಿಂ ಒಂದು ಇಸ್ಲಾಮಿಗೆ ಬರೋನು, ಎರಡನೇ ಲೆವೆಲ್ ನಲ್ಲಿ ಇರೋನು ಮೂಮಿನ್.
ಮೂಮಿನ್.
ಮೂಮಿನ್ ಅಂದ್ರೆ ಅವನು ಮನಸ್ಸು ಪೂರ್ತಿ ದೇವನ ಬಗ್ಗೆ ನಂಬಿಕೆ ಎಲ್ಲವನ್ನು ಅರ್ಥ ಮಾಡ್ಕೊಂಡಿರೋನು. ಮೂರನೇ ಅವನು ಮೊಹ್ಸಿನ್, ಅಂದ್ರೆ ಅವನಿಗೆ ಎಹ್ಸಾನ್ ಇದೆ, ಅಂದ್ರೆ ದೇವನನ್ನು ನೋಡುವ ರೀತಿಯಲ್ಲಿ ಆರಾಧನೆ ಮಾಡುವವನು. ಸೊ ಹಾಗಾಗಿ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಅದೇ ರೀತಿಯಲ್ಲಿ ಕಾಫಿನಲ್ಲಿ ನಾಲ್ಕು ವಿಧ. ಒಂದು ಒಂದು ಮುಆಹಿದ್, ಯಾರು ಒಡಂಬಡಿಕೆ ಮಾಡಿದಾರೋ ಅವರನ್ನ ಮುಆಹಿದ್ ಅಂತ ಹೇಳ್ಕೊತೀವಿ. ಮತ್ತೆ ಮುಸ್ತಮಿನ್, ಯುದ್ಧ ಕಾಲದಲ್ಲಿ ಕೂಡ ಅವನ ಖಡ್ಗವನ್ನು ಕೆಳಗೆ ಬಿಟ್ಬಿಟ್ರೆ ಅವನು ಮುಸ್ತಮಿನ್ ಆಗ್ತಾನೆ, ಅವನಿಗೆ ನಾವು ಬಂದು ಆಶ್ರಯ ಕೊಡ್ಬೇಕಾಗಿರತ್ತೆ. ಮತ್ತೆ ಇನ್ನೊಬ್ಬ ಜಿಮ್ಮಿ, ಜಿಮ್ಮಿ ಅಂದ್ರೆ ಅವನು ಒಬ್ಬ citizen of an Islamic country, ಅವನ ಮೇಲೆ ನಮ್ಗೆ ಜಿಮ್ಮೆದಾರಿ ಇದೆ, ಅವನನ್ನ ನಾವು ಜೋಪಾನಾಗಿ ನೋಡ್ಕೊಳ್ಬೇಕು, ಅವನಿಗೆ ಕೊಡ್ಬೇಕಾಗಿರುವ ಹಕ್ಕುಗಳನ್ನು ಕೊಡ್ಬೇಕಾಗುತ್ತೆ, ಅವನು ಜಿಮ್ಮಿ ಆಗ್ತಾನೆ. ನಾಲ್ಕನೇ ವಿಧ ಬಂದು ಮುಹಾರಿಬ್, ಅಂದ್ರೆ ಹರ್ಬಿ. ಯಾವೊಬ್ಬ ವ್ಯಕ್ತಿ ಯುದ್ಧ ಮಾಡಕ್ ಬರ್ತಾನೋ ಖಡ್ಗ ಇಟ್ಕೊಂಡು ಅವನ ಮೇಲೆ ಮಾತ್ರ ಯುದ್ಧ ಮಾಡಕ್ಕೆ ಇಸ್ಲಾಂ ಅನುಮತಿ ಕೊಟ್ಟಿದೆ.
ಯಾರಲ್ಲಿ ಯುದ್ಧ ಹಿಡಿಯೋಲ್ಲೋ ಅವ್ರ ಮೇಲೆ ಯುದ್ಧ ಮಾಡಕ್ಕೆ ಇಸ್ಲಾಂ ತಡೆ ಮಾಡುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಿಮಗೆ ನಿಮ್ಮ ಧರ್ಮ ನೀವು ಪಾಲಿಸಕ್ಕೆ ನಿಮಗೆಲ್ಲ ರೈಟ್ಸ್ ಇದೆ. ಲಕುಂ ದೀನುಕುಂ ವಲಿಯದೀನ್, ಲಕುಂ ದೀನುಕುಂ ವಲಿಯದೀನ್, ನಿಮ್ಮ ಧರ್ಮ ನಿಮಗೆ, ನಮ್ಮ ಧರ್ಮ ನಮಗೆ ಅಂತ ಕುರಾನಿನ ಸೂಕ್ತ ಹೇಳ್ಕೊಳ್ಳುತ್ತೆ. ಹಾಗಾಗಿ ಯಾರ ಮೇಲೂ ಕಡ್ಡಾಯವಾಗಿ ಇವ್ರು ಇಸ್ಲಾಂ ಬರ್ಬೇಕಂತ ಏನಿಲ್ಲ.
ಸರಿ ಸರಿ ಸರ್, ಅಲ್ಲಿಂದ ಬಂದ ಒಂದು ಪ್ರಶ್ನೆ, ಬಹುಶಃ ಮೌಲ್ವಿ ಅವರು ಉತ್ತರ ಕೊಡಬಹುದು ಅನ್ಸುತ್ತೆ. ಅಲ್ಲಾಹನನ್ನ ನಂಬಿ ಅಲ್ಲಾಹನನ್ನ ಪ್ರಾರ್ಥನೆ ಮಾಡೋರು ಮಾತ್ರ ಮುಸಲ್ಮಾನರ? ಅದನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡ್ತಿದ್ರು ಕೂಡ ಅವ್ರು ಕಾಫಿರ್ ಆಗ್ಬಿಡ್ತಾರ?
ಏಕದೈವೋಪಾಸನೆಯಲ್ಲಿ ಯಾರಿರ್ತಾರೆ ಅವರು ಮುಸಲ್ಮಾನರಾಗ್ತಾರೆ. ಏಕದೈವೋಪಾಸನೆಯಲ್ಲಿ ಇರದವರ ಬಗ್ಗೆ ಕಾಫಿರ್ ಅಂತ ಹೇಳ್ತೀವಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.